ಪುನರ್ವಸತಿ ಕೇಂದ್ರದಿಂದ ಬಂದಿಲ್ಲ ಅನ್ನೋ ಒಂದು ಒಂದು ಸಮಸ್ಯೆ ಕೈಗೆತ್ಕೊಂಡು ನೀವು ಪಾದಯಾತ್ರೆ ಬಂದಿದ್ರಿ. ಎಲ್ಲಿಂದ ಎಲ್ಲಿವರೆಗೂ ಬರ್ತಿದ್ರಿ? ನಿಮ್ಮ ಮುಂದಿನ ಹೋರಾಟ ಹೇಗಿರುತ್ತೆ?
ನಮಸ್ಕಾರ, ನಾನು ಶ್ರೀನಿವಾಸ್ ಅಂತ ಜೀವಿಕಾ ತಾಲೂಕು ಸಂಚಾಲಕರು. ಡಾಕ್ಟರ್ ಕಿರಣ್ ಕಮಲ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಜೀವಿಕಾ ಜೀತಮುಕ್ತಿ ಕರ್ನಾಟಕ ಕರ್ನಾಟಕ ಜಿದ್ದಾಳು ಮತ್ತು ಕೃಷಿ ಕಾರ್ಮಿಕರ ಒಕ್ಕೂಟದಿಂದ ಇವತ್ತು ದಿಬ್ಬೂರಳ್ಳಿಯಿಂದ ಹಿಡಿದು ಶಿಡ್ಲಘಟ್ಟ ತಾಲೂಕು ಕಚೇರಿವರೆಗೂ ಬೃಹತ್ ಕಾಲ್ನಡಿಗೆ ಜಾಥಾವನ್ನು ಮಾಡ್ತಾಯಿದ್ವಿ. ಕಾರಣ ಇಷ್ಟೇ, ಸಾವಿರದ ಒಂಬೈನೂರ ಹದ್ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಸರ್ಕಾರ ಅಂದರೆ ತಹಶೀಲ್ದಾರು ಮತ್ತು ಎ ಸಿ ಅವರು ನಮಗೆ ನಾನ್ನೂರ ಮೂವತ್ತೆರಡು ಜನ ಜನಕ್ಕೆ ಜೀತದಿಂದ ಬಿಡುಗಡೆ ಮಾಡಿದ್ದಾರೆ ಸರ್ಕಾರ. ಆದರೆ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಜೀತದಾಳುಗಳಿಗೆ ಯಾವುದೇ ಕಾರಣಕ್ಕೆ ಒಂದು ಸೌಲಭ್ಯ ಕೂಡ ಪುನರ್ವಸತಿ ಸೌಲಭ್ಯ ಕಲ್ಪಿಸ್ಕೊಟ್ಟಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತಾರ ಜೀತ ಪದ್ಧತಿ ರದ್ದತಿ ಕಾನೂನು ಏನು ಹೇಳುತ್ತೆ ಅಂತಂದರೆ, ಬಿಡುಗಡೆ ಮಾಡಿದ ತಕ್ಷಣ ಅವ್ರಿಗೆ ಪುನರ್ವಸತಿ ಸೌಲಭ್ಯಗಳನ್ನು ಕಲ್ಪಿಸ್ಕೊಡ್ಬೇಕು. ಏನು ವಸತಿ, ನಿವೇಶನ, ಭೂಮಿ, ಮತ್ತು ಅವರ ಏನೋ ಜೀವನಕ್ಕಾಗಿ ಆರ್ಥಿಕ ಸೌಲಭ್ಯಗಳಾಗಿರ್ಬೋದು, ಇವೆಲ್ಲವೂ ಕೂಡ ಕಲ್ಪಿಸ್ಕೊಡ್ಬೇಕಾಗಿತ್ತು. ಆದರೆ ಕಾರ್ಪಸ್ ನಿಧಿ ಇಪ್ಪತ್ತು ಸಾವಿರ, ಮಾಶಾಸನ ಹನ್ನೆರಡು ಸಾವಿರ, ಇಪ್ಪತ್ನಾಲ್ಕು ಸಾವಿರ ಬಿಟ್ಟರೆ ಅದು ಯಾವುದೇ ರೀತಿ ಸೌಲಭ್ಯಗಳು ಕಲ್ಪಿಸಿಲ್ಲ. ಇವತ್ತೇನಾಗ್ತಾಯಿದೆ ಅಂತಂದರೆ ಒಂದೊತ್ತಕ್ಕೂ ಊಟಕ್ಕೆ ಗತಿ ಇಲ್ದರಂಗೆ ಆಗ್ಬಿಟ್ಟಿದೆ ಜೀತಮುಕ್ತರ ಪರಿಸ್ಥಿತಿ. ಮತ್ತೆ ಅವ್ರು ಏನಾಗಿದೆ ಅಂದರೆ ಮತ್ತೆ ಜೀತಕ್ಕೆ ಹೋಗ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಅದಕ್ಕೆ ನಾವು ಶತಾಯ ಗತಾಯ ಏನಾದರೂ ಮಾಡಿ ನಾವು ಸರ್ಕಾರಕ್ಕೆ ಒತ್ತಾಯ ತಂದು, ಈ ಅಧಿಕಾರಿಗಳಿಗೆ ಒತ್ತಾಯ ತಂದು, ಇದು ಕಾನೂನಿನಲ್ಲಿದೆ, ಯಾರಪ್ಪನ ಮನೆಯಿಂದ ಕೊಡುವಂಥ ಕೆಲಸ ಅಲ್ಲ ಇದು, ನಮ್ಮ ಹಕ್ಕು, ನಮ್ಮ ನಮ್ಮ ಬಾಧ್ಯತೆ ಕೊಡೋದಕ್ಕೆ ಇವ್ರು ಯಾಕೆ ಮೀನಾಮೇಷ ಮಾಡ್ತಾಯಿದ್ರೆ, ಏನು ರೈಟ್ಸ್ ಇದೆ ಇವ್ರಿಗೆ, ಏ ಯಾವ ಯಾವ ಕ ಇದರಲ್ಲಿ ಇವ್ರು ಕೆಲಸ ಮಾಡ್ತಾಯಿದ್ರು ಅನ್ನೋದು ನಮಗೆ ಅರ್ಥ ಆಗ್ತಾಯಿಲ್ಲ. ಆದರೆ ನಾಲಾಯಕ್ ಸರ್ಕಾರ, ನಾಲಾಯಕ್ ಅಧಿಕಾರಿಗಳು ಇವತ್ತು ಕೂತಿರೋದ್ರಿಂದ ಇವತ್ತು ಜೀತಮುಕ್ತರಿಗೆ ಈ ರೀ ಈ ಮಟ್ಟಕ್ಕೆ ತೊಂದರೆ ಆಗ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಹಾಗಾಗಿ ನಾವು ಇಷ್ಟೊಂದು ದೊಡ್ಡ ಮಟ್ಟದ ಪ್ರತಿಭಟನೆ ಮಾ ಹಮ್ಮಿಕೊಂಡು ಇವತ್ತು ನಮಗೆ ನಿವೇಶನ ಕೊಡಬೇಕು, ಭೂಮಿ ಎರಡು ಎಕರೆ ಕನಿಷ್ಠ ಭೂಮಿ ಕೊಡಬೇಕು, ನಮಗೆ ಏನೋ ಒಂದು ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಬೇಕು, ಮತ್ತು ಇವರೆಲ್ಲರೂ ಕೂಡ ಕೂಲಿ ಕಾರ್ಮಿಕರು ಇವರಿಗೆ ಅಂತ್ಯೋದಯ ಕಾರ್ಡನ್ನು ವಿತರಣೆ ಮಾಡಬೇಕು. ಜೊತೆಗೆ ಜೀತ ಪದ್ ಜೀತ ಕಾನೂನನ್ನು ಮೊಟಕುಗೊಳಿಸ್ತಕ್ಕಂಥ S O P, standard operating procedure ಅನ್ನುವಂಥ ರಾಜ್ಯ ಸರ್ಕಾರದ ಕಾಯ್ದೆ ಕಾನೂನು ಏನಿದೆ ಆ ಕಾನೂನು ಕೂಡ ರದ್ದಾಗಬೇಕು ಅನ್ನುವಂಥದ್ದು ನಮ್ಮ ದೊಡ್ಡ ಹೋರಾಟ ಇದೆ ಸರ್. ಹಾಗಾಗಿ ಇವತ್ತು ಎ ಸಿವರೆಗೂ ಕೂಡ ಎ ಸಿವರೆಗೂ ಕೂಡ ನಾವು ಬರೋವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೆ ಇಲ್ಲಿ ಇಲ್ಲಿಂದ ನಾವು ಎದ್ದು ಹೋಗಲ್ಲ, ನಮ್ಮ ಪ್ರತಿಭಟನೆ ಕೈ ಹಿಡಿಯೋದಿಲ್ಲ ಅಂಥೇಳಿ ನಾನು ಈಗ ಹೇಳ್ತಾ ಇದ್ದೀನಿ. ನಮಗೆ ಎ ಸಿ ಅವರಾಗಲಿ ಅಥವಾ ಡಿ ಸಿ ಅವ್ರಿಗೆ ಬರಲೇಬೇಕು, ಅಲ್ಲಿವರೆಗೂ ನಮ್ಮ ಧರಣಿ ಅನಿರ್ದಿಷ್ಟವಾದಿಯವರೆಗೂ ಇರುತ್ತೆ.
ಸರ್, ಯಾವ ಸರ್ಕಾರಗಳು ಜೀತದಾಳುಗಳ ಬಗ್ಗೆ ಅಸಡ್ಡೆ ತೋರಿಸ್ತಾ ಇದೆ? ಅಂದರೆ ರಾಜ್ಯ ಸರ್ಕಾರನ
ಎಲ್ಲ ಸರ್ಕಾರಗಳು, ರಾಜ್ಯ ಸರ್ಕಾರನೂ ತೋರಿಸ್ತಾ ಇದೆ, ಕೇಂದ್ರ ಸರ್ಕಾರನೂ ತೋರಿಸ್ತಾ ಇದೆ. ಯಾಕಂದರೆ ಕೇಂದ್ರ ಸರ್ಕಾರದಿಂದ ಪುರುಷರಿಗೆ ಎಂಬತ್ತು ಸಾವಿರ, ಮಹಿಳೆಯರಿಗೆ ಒಂದು ಲಕ್ಷ ಎಂಬತ್ತು ಸಾವಿರ ಬರಬೇಕಾಗಿತ್ತು, ಅದು ಇದುವರೆಗೂ ಬಿಡುಗಡೆ ಮಾಡಿಲ್ಲ ಕೇಂದ್ರ ಸರ್ಕಾರದ್ದು. ರಾಜ್ಯ ಸರ್ಕಾರ ಪುನರ್ವಸತಿ ಸೌಲಭ್ಯಗಳು ಕಲಿಸ್ಬೇಕು ಕಲಿಸ್ಕೊಡ್ಬೇಕಾಯ್ತು, ಅದು ಕಲ್ಪಿಸ್ಕೊಟ್ಟಿಲ್ಲ. ಇವರಿಬ್ಬರು ಕೂಡ ನಮಗೆ ಮೋಸ ಮಾಡಿದ್ದಾರೆ. ಮೋಸ ಅನ್ನೋದಕ್ಕಿಂತ ಕಾನೂನು ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ನಡ್ಕೊಳ್ತಾ ಇಲ್ಲ ಇವರು. ಆ ಸೀಟಲ್ಲಿ ಇರೋದಕ್ಕೆ ನಾಲಾಯಕ್.
ಸರ್, ಸರ್ಕಾರಗಳಿಗೆ ಏನು ಹೇಳ್ತೀರಾ?
ಸರ್ಕಾರ ಸರ್ಕಾರಕ್ಕೆ ಏನಂತಂದ್ರೆ ನರ ನರಸತ್ತ ಸರ್ಕಾರ ಅಂತ ಅಷ್ಟೇ. ಅಥವಾ ಈ ಅಧಿಕಾರಿಗಳು ಕೂಡ ಒಂದು ರೀತಿ ಅವ್ರಿಗೆ ದಮ್ಮಿಲ್ಲ, ನರ ನರ ಇಲ್ಲದೆ ಇರತಕ್ಕಂಥ ಅಧಿಕಾರಿಗಳು.
ಸರ್
ಸಂವಿಧಾನದಲ್ಲಿದೆ, ಕೊಡಲಿಕ್ಕೆ ಇವ್ರಿಗೆ ಇವ್ರಿಗೆ ಏನು ಬಂದಿರೋದು ರೋಗ, ಏನು ಬಂದಿದೆ ಇವ್ರಿಗೆ?
ಸರ್ ಈಗ ನಿಮ್ಮ ಹೋರಾಟಕ್ಕೆ ಮಣೆ ಆಗಲಿಲ್ಲ ಅಂತಂದ್ರೆ ಮುಂದಿನ ನಿಮ್ಮ ಪ್ರತಿಭಟನಾ ಸ್ವರೂಪ ಹೇಗಿರುತ್ತೆ?
ಮುಂದಿನ ಮುಂದಿನ ನಮ್ಮ ಹೋರಾಟಗಳು ನಮ್ಮ ಹಕ್ಕು ಸಿಗಲಿಲ್ಲ ಅಂತಂದರೆ ನಾವು ವಿಧಾನಸೌಧ ಚಲೋ ಮಾಡಬೇಕಾಗುತ್ತೆ.
ಸರ್, ಈಗ ಪಾದಯಾತ್ರೆ ಎಲ್ಲಿಂದ ಎಲ್ಲಿವರೆಗೂ ಬಂದಿದ್ದೀರಿ, ಎಷ್ಟು ಜನ ಬಂದಿದ್ದೀರಿ?
ನಾವು ಸುಮಾರು ಐ ನಾನ್ನೂರ ಮೂವತ್ತೆರಡು ಜೀತು ಮುಕ್ತರು ಕೂಡ ದಿಬ್ಬೂರಳ್ಳಿಯಿಂದ ಶಿಡ್ಲಘಟ್ಟವರೆಗೂ ಕೂಡ ನಡ್ಕೊಂಡು ಬರ್ತಾ ಇದ್ದೀವಿ. ಉರಿ ಬಿಸಿಲಲ್ದೇ, ಯಾಕಂದ್ರೆ ನಮ್ಮ ಕಿಚ್ಚು ನಮ್ಗೆ ಯಾವುದೇ ರೀತಿ ಬಿಸಿಲು ಇನ್ನೊಂದು ಮತ್ತೊಂದು ಹಸಿವು ಏನು ನಮಗೆ ಕಾಣಿಸ್ತಾ ಇಲ್ಲ. ನಮ್ಗೆ ಕಾಣಿಸ್ತಾ ಇರೋದೊಂದೇ ನಮ್ಮ ಹಸಿವು ಕಿಚ್ಚು. ನಮ್ಮ ನಮ್ಗೆ ಇದುವರೆಗೂ ಕೂಡ ಸೌಲಭ್ಯಗಳು ಕೊಟ್ಟಿಲ್ವ ಅನ್ನುವಂಥ ಒಂದು ನೋವು ಅದೊಂದೇ ಕಾಣಿಸ್ತಾ ಇದೆ. ಆ ನೋವಿನ ಬರದಲ್ಲಿ ಇವತ್ತು ಸಾಕೊಂಡು ಬರ್ತಾ ಇದ್ದೀವಿ.
ಓಕೆ,
ಮುಂದಿನ ವಿಷಯ.
ಎಲ್ಲಿಂದ ಎಲ್ಲಿವರೆಗೂ ಹಮ್ಮಿಕೊಂಡಿದ್ದೀರಿ ಅಂತ ಹೇಳಿದ್ದಾರೆ. ನಿಮ್ಮ ಹೋರಾಟಕ್ಕೆ ಇನ್ನೂ ಹೆಚ್ಚಿನದಾಗಿ ಯಾರ್ಯಾರು ಸ್ಪಂದಿಸಿದ್ದಾರೆ, ಯಾರ್ಯಾರು ಸ್ಪಂದಿಸಿಲ್ಲ, ಮುಂದಿನ ನಿಮ್ಮ ಹೋರಾಟದ ಸ್ವರೂಪ ಹೇಗಿರುತ್ತೆ?
ಸರ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ದಿಬ್ಬೂರಹಳ್ಳಿಯಿಂದ ಸುಮಾರು ಮೂವತ್ತೈದು ಕಿಲೋಮೀಟ್ರು ಬಿಸಿಲು ಎನ್ನದೇ ನಮ್ಮ, ಯಾಕಂದರೆ ಬೆವರು ಸುರಿಸಿರುವ ಹನಿಗಳ ರೂಪದಲ್ಲಿ ನಾವು ಫಸ್ಟಿಂದ ನಾವು ಆ ಥರ ಮಾಡ್ಕೊಂಬಂದಿದ್ದೀವಿ. ಇವತ್ತು ಕೂಡ ನಮ್ಗೆ ಲೆಕ್ಕಕ್ಕಿಲ್ಲ, ಯಾಕಂದರೆ ಅಷ್ಟು ನೊಂದು ಬೆಂದವರು ನಾವು ಜೀತ ಮುಕ್ತರಂದರೆ. ಅದೇ ರೀತಿಯಾಗಿ ಇವತ್ತು ಸಂವಿಧಾನದ ಇಪ್ಪತ್ತ್ಮೂರು ತಮ್ಮ ಸಂವಿಧಾನದಲ್ಲಿ ಇಪ್ಪತ್ತ್ಮೂರನೇ ವಿಧಿ ವಿಧಿಯಲ್ಲಿ ಜೀತ ರದ್ದತಿ ಕಾನೂನಿದೆ. ಅದರ ಅದ್ರ ಪರವಾಗಿ ಇವತ್ತು ಸಾವಿರದ ಒಂಬ ಸಾವಿರದ ಒಂಬೈನೂರ ಎಪ್ಪತ್ತಾರರ ಜೀತ ಪದ್ಧತಿ ರದ್ದತಿ ಕಾನೂನು ಪ್ರಕಾರ ಏನಿದೆ, ಇದು ಎಲ್ಲೋ ನಮ್ಮ ಕಡೆ ಜೀತು ಮುಕ್ತರಿಗೆ ನ್ಯಾಯ ಸಿಗ್ತಾ ಇಲ್ಲ. ಕಾನೂನು ಇದ್ದರೂ ಕೂಡ ಕಾನೂನು ಉಲ್ಲಂಘನೆ ಮಾಡ ಮಾಡ್ತಾ ಇದ್ದಾರೆ. ಯಾಕಂದರೆ ಬಿಡುಗಡೆ ಪತ್ರ ಪತ್ರ ಬಂದು ಐದು ವರ್ಷ ಆಗಿದೆ, ಇಷ್ಟರವರೆಗೂ ಒಂದೇ ತಿಂಗಳಲ್ಲಿ ಕೊಡಬೇಕು ಅನ್ನೋ ಒಂದು ಕಾನೂನು ವ್ಯವಸ್ಥೆ ಇದೆ. ಆದರೆ ಇಷ್ಟು ಐದು ವರ್ಷ ಆದರೂ ಕೂಡ ನಿರಂತರವಾಗಿ ನಮ್ಮ ಬೆವರು ಸು ಸುರಿಸ್ಕೊಂಡ್ರು ಕೂಡ ಅವರು ನಮ್ಮ ಕೆ ಕಿವಿಗೆ ಬೀಳ್ತಾ ಇಲ್ಲ. ಅದರಿಂದ ಇವತ್ತು ಏನು ಮೂವತ್ತೈದು ಕಿಲೋಮೀಟ್ರ್ ನಾವು ದಿಬ್ಬೂರಹಳ್ಳಿಯಿಂದ ಬಂದಿದ್ದೀವಿ. ಮುಂದೆ ನಾವು ಬೆಂಗಳೂರು ಕೂಡ ನಡೆಯೋಕ್ಕೆ ನಮ್ಮ ಪ್ರಾಣಗಳು ಹೋದರೂ ಕೂಡ ನಾವು ಬೆಂಗಳೂರು ಚಲೋ ಮಾಡ್ತೀವಿ. ಇದು ನಮಗೆ ಕಾರ್ಯರೂಪಕ್ಕೆ ಬರಲಿಲ್ಲ ಅಂದರೆ ಒಂದು ಒಂದನೇದು ಏನಂದರೆ, ಈ ಜಿದ್ದಾಳು ಯಾರಿದ್ದಾರೋ ಪ್ರತಿ ಕುಟುಂಬಕ್ಕೆ ಎರಡು ಎಕರೆ ಜಮೀನು ಕೊಡಬೇಕು. ಆ ಜಿದ್ದಾಳು ಕುಟುಂಬದಲ್ಲಿ ಯಾರು ಓದಿರುವಂಥವ್ರಿಗೆ ಅವರ ಸಬಲೀಕರಣ ಅವ್ರ ಕುಟುಂಬ ಆಗಬೇಕಂದ್ರೆ ಆ ಮಕ್ಕಳಿಗೆ ಯಾರಾದರೂ ಉದ್ಯೋಗ ಅವಕಾಶ ಕಲ್ಪಿಸ್ಕೊಡ್ಬೇಕು. ಮತ್ತು ಆ ಜೀತಾಳ್ ಮಕ್ಕಳು ಯಾರು ಯಾವ ತರಗತಿಯಲ್ಲಿ ಯಾರಿದ್ದಾರೆ ಆ ಆ ಮಕ್ಕಳಿಗೆಲ್ಲನೂ ಈ ಈ ಮೊರಾರ್ಜಿ ಸ್ಕೂಲು ಇಂಥ ಸ್ಕೂಲಲ್ಲಿ ಫ್ರೀಯಾಗಿ ಅವರು ಸೀಟ್ ಕೊಡಬೇಕು. ಅವರು ಶಿಕ್ಷಣದಲ್ಲಿ ವಂಚಿತರಾಗಿದ್ದಾರೆ, ಅದಕ್ಕೋಸ್ಕರ ಸರ್ಕಾರ ಎಲ್ಲ ಎಚ್ಚೆತ್ಕೋಬೇಕು. ಮತ್ತು ಸಪ್ರೇಟಾಗಿ ಜೀತಿ ಮುಕ್ತರದ್ದು ನಿಗಮ ಆಗಬೇಕು. ಮತ್ತು ಏನಿದೆ ಈ ಮನೆ ನಿವೇಶನ, ಈ ಪುನರ್ವಸತಿ ಸೌಲಭ್ಯ ಏನು ಅವ್ರ ಸ್ವಂತ ಜೀವನ ಮಾಡ್ಕೊಳ್ಬೇಕಂದ್ರೆ ಕನಿಷ್ಠ ಮೂರು ಲಕ್ಷ ಅವ್ರಿಗೆ ಸರ್ಕಾರದಿಂದ ಪುನರ್ವಸತಿಗಾಗಿ ಕಲ್ಪಿಸ್ಕೊಡ್ಬೇಕು. ಇದೆಲ್ಲ ಆದರೆ ಕೂಡ ಈ ಜೀತಿ ಮುಕ್ತರು ಸ್ವಂತ ಜೀವನ ಕಟ್ಕೊಳ್ಳೋಕ್ಕಾಗುತ್ತೆ. ಇಲ್ಲ ಅಂದರೆ ಮತ್ತೆ ಜೀತಕ್ಕೆ ಹೋಗುವ ಮರಳುವ ಸ ಆ, ಇದಿದೆ, ಸಂದರ್ಭ ಇದೆ. ಅದರಿಂದ ದಯವಿಟ್ಟು ನಾವು ಬೆಂಗಳೂರು ವಿಧಾನಸೌಧ ಕೂಡ ಹೋರಾಟ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಯಾಕಂದರೆ ನಾವು ಶ್ರಮಜೀವಿಗಳು, ಬೆವರು ಸುರಿಸಿ ನಾವು ಕಷ್ಟ. ಇವತ್ತು ಯಾರಾದರೂ ಒಬ್ಬ ಮಾಲೀಕರಿದ್ದಾರೆ ಅಂದರೆ, ಈ ಈ ದೇಶದಲ್ಲಿ ಯಾರಾದರೂ ಒಬ್ಬ ಶ್ರೀಮಂತರಿದ್ದಾರೆ ಅಂದರೆ ಈ ಜೀತರ ಶ್ರಮದಿಂದ ಅವರು ಶ್ರೀಮಂತರಾಗಿದ್ದಾರೆ. ಹಿಂದೆ ಪ್ರತಿ ಕುಟುಂಬವೂ ಕೂಡ ಜೀತ ಇದ್ದು ಅವ್ರನ್ನ ದೊಡ್ಡವರು ಮಾಡಿದ್ದೀವಿ. ಅದಕ್ಕೋಸ್ಕರ ಈ ಜೀತ ಜೀತದಾಳುಗಳಿಗೆ ನ್ಯಾಯ ಒದಗಿಸಲಿಲ್ಲ ಅಂದ್ರೆ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ನಾವು ಎಂದೂ ಕೂಡ ಬಿಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಸರ್ಕಾರಗಳಿಗೆ, ಅಧಿಕಾರಿಗಳಿಗೆ ಎಚ್ಚರಿಕೆ ಮಾಡ್ತಾ ಇದ್ದೀವಿ. ಇದು ಎಚ್ಚರಿಕೆ ಗಂಟೆಗೆ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಕರ್ನಾಟಕ ಜೀತದಾಳು ಮತ್ತು ಕೃಷಿ ಕಾರ್ಮಿಕರ ಒಕ್ಕೂಟ ರಾಜ್ಯ ಗೌರವ ಅಧ್ಯಕ್ಷರು ಅಂತ ನರಸಿಂಹಪ್ಪ.
ನಾರಾಯಣ್. ಓಕೆ.